Sir, ನನಗೆ ಮಾತೆ ಹೊರಡ್ತಾ ಇಲ್ಲ ಸರ್. ನನಗೆ ತುಂಬಾ ನರ್ವಸ್ ಆಗಿದೆ ಆಕ್ಚುಲಿ ನಾನು. ಬಟ್ ಇವತ್ತು ನನಗೆ ಮನ್ಸು ತುಂಬಾ ಹಗುರ ಆಗಿದೆ ಈಗ. ಎಲ್ಲ ಪೇರೆಂಟ್ಸ್, I mean, ಎಲ್ಲ ತುಂಬಾ ಖುಷಿ ಪಡ್ತಾ ಇದ್ದಾರೆ ಬಂದಂತ ಎಲ್ಲ ಆಡಿಯನ್ಸ್. ಸೊ ಅದೇ ನಮ್ಮ ಮೊದಲನೇ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. I am feeling so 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 relaxed and happy. ಇನ್ನೊಂದು ಇನ್ನೊಂದು ಹತ್ತು ಪಟ್ಟು ಎನರ್ಜಿ ಜಾಸ್ತಿ ಆಗಿದೆ ಇವತ್ತು. ಫುಲ್ ಫ್ಲೆಜ್ಡ್ ಹೀರೋ ಆಗಿ, I mean, ನಾಯಕ ನಟನಾಗಿ ನಿಮ್ಮ ಮುಂದೆ ಸದ್ಯದಲ್ಲೇ ಬರ್ತೀನಿ. ಆ, ನಾವೆಲ್ಲ ಇತ್ತೀಚಿನ ದಿನಗಳಲ್ಲಿ ನಾವು ನ್ಯೂಸ್ ಅಲ್ಲಿ ಏನ್ ನೋಡ್ತಾ ಇದ್ವಿ, ಒಂದು ಮೊದಲನೇ ಗೆಲುವಿನ ಹೆಜ್ಜೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದವೇ ನನಗೆ ಸ್ಫೂರ್ತಿ. Thank you so much. Love you all, everyone. Thank you, thank you all YouTubers. Thank you so much. Thank you sir. ನನಗೆ ಮಾತೆ ಹೊರಡ್ತಾ ಇಲ್ಲ ಸರ್. ನನಗೆ ತುಂಬಾ ನರ್ವಸ್ ಆಗಿದೆ ಆಕ್ಚುಲಿ ನಾನು. ದುಬೈಲಿ ಒಂದು ಶೋ ಆಗಿದ್ರು ಕೂಡ ಆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ ತರ ಯಾವ ತರ ಇರುತ್ತೆ ರೆಸ್ಪಾನ್ಸ್ ಅಂತ ತುಂಬಾ ತುಂಬಾ ಒಂದು ಕಾತುರದಿಂದ ಕಾಯ್ತಾ ಇದ್ದೆ. ಬಟ್ ಇವತ್ತು ನನಗೆ ಮನ್ಸು ತುಂಬಾ ಹಗುರ ಆಗಿದೆ ಈಗ. ಎಲ್ಲ ಪೇರೆಂಟ್ಸ್, I mean, ಎಲ್ಲ ತುಂಬಾ ಖುಷಿ ಪಡ್ತಾ ಇದ್ದಾರೆ ಬಂದಂತ ಎಲ್ಲ ಆಡಿಯನ್ಸ್. ಖಂಡಿತವಾಗ್ಲೂ ಇದು ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಡ್ ಬಂದು ನಾವು ಸಿನಿಮಾ ಥಿಯೇಟರ್ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ನಮ್ಮ ಮೊದಲನೇ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. ಅರುಣ ಮುಕ್ತ ಅವರು ಅವರ ಸ್ಕ್ರಿಪ್ಟ್ ಅಲ್ಲಿ ಗೆದ್ದಿದ್ದಾರೆ ಅಂಡ್ ನನ್ನ ಆಕ್ಟಿಂಗ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. I am feeling so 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 relaxed and happy. ಇನ್ನೊಂದು ಇನ್ನೊಂದು ಹತ್ತು ಪಟ್ಟು ಎನರ್ಜಿ ಜಾಸ್ತಿ ಆಗಿದೆ ಇವತ್ತು ನನಗೆ. ಇನ್ನೊಂದಷ್ಟು ಹೊಸ ಸಿನಿಮಾಗಳು, ಹೊಸ ಕಥೆಗಳು, ಅದ್ರ ಮುಖಾಂತರ ನಿಮ್ಮ ಮುಂದೆ ಮತ್ತೆ ಫುಲ್ ಫ್ಲೆಜ್ಡ್ ಹೀರೋ ಆಗಿ, I mean, ನಾಯಕ ನಟನಾಗಿ ನಿಮ್ಮ ಮುಂದೆ ಸದ್ಯದಲ್ಲೇ ಬರ್ತೀನಿ. ದಯವಿಟ್ಟು ಎಲ್ಲರೂ ನಾಳೆನೆ, ಅಂದ್ರೆ ಜುಲೈ ಹತ್ತೊಂಬತ್ತನೇ ತಾರೀಕು ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾ ರಾಜ್ಯಾದ್ಯಂತ ನೂರ ನಲವತ್ತೊಂದು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಇದು ಹೊಸಬ್ರಿಗೆ, ಅಂದ್ರೆ ಹೊಸ ಸಿನಿಮಾ ತಂಡಕ್ಕೆ ಸಿಕ್ಕಿರುವಂತ ಮೊದಲನೇ ಗೆಲುವು. ಆ ನಾವೆಲ್ಲ ಇತ್ತೀಚಿನ ದಿನಗಳಲ್ಲಿ ನಾವು ನ್ಯೂಸ್ ಅಲ್ಲಿ ಏನ್ ನೋಡ್ತಾ ಇದ್ವಿ, I mean cinema cine news ಅಲ್ಲಿ ಏನ್ ನೋಡ್ತಾ ಇದ್ವಿ ಅಂದ್ರೆ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಅಂತ. ಆ, ನಮಗೆ ಇಷ್ಟು ಥಿಯೇಟರ್ ದಕ್ಕಿರದೆ ನಾವು ಒಂದು ಮೊದಲನೇ ಗೆಲುವಿನ ಹೆಜ್ಜೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೂರ ನಲವತ್ತೊಂದು theatre across Karnataka cinema release ಆಗ್ತಾ ಇದೆ. ಅಂಡ್ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಜುಲೈ ಹತ್ತೊಂಬತ್ತು ಹತ್ತೊಂಬತ್ತನೇ ತಾರೀಕಿಗೆ ದಯವಿಟ್ಟು ಟಿಕೆಟ್ಸ್ ನ ಬುಕ್ ಮಾಡಿಕೊಂಡು ಸಿನಿಮಾ ನೋಡಿ, ನಮ್ಮ ಸಿನಿಮಾನ ಗೆಲ್ಸಿ. ಸಿನಿಮಾದಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಪೇರೆಂಟ್ಸ್ಗಳು ಮತ್ತೆ ತಮ್ಮ ಮಕ್ಕಳುಗಳು ಆ, ಎಲ್ಲರೂ ಒಟ್ಟಿಗೆ ಕೂತು ಇಡೀ ಫ್ಯಾಮಿಲಿ ಸಮೇತ ಈ ಸಿನಿಮಾನ ನೋಡ್ಬೋದು ಅಂತ ಸಿನಿಮಾ ನನ್ನ ಕಡೆಯಿಂದ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಸಿನಿಮಾ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದವೇ ನನಗೆ ಸ್ಫೂರ್ತಿ. Thank you so much. Love you all, everyone. Thank you, thank you all YouTubers. Thank you so much. Thank you.